Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲ್ಲೂಕು ಕುದೂರಿನಲ್ಲಿರುವ ಗಂಗಮ್ಮನ ಮನೆಯಲ್ಲಿ ಗಂಗಮ್ಮನವರ ಮನೆಯಲ್ಲಿ ಶೋಭಾ ಚಂದ್ರಶೇಖರ್ರವರು ಬೊಂಬೆಯನ್ನು ಇಟ್ಟು ಬಹಳ ಸೊಗಸಾಗಿ ಅಲಂಕರಿಸಿದ್ದಾರೆ. ಆ ಅದನ್ನು ನೋಡೋದಕ್ಕೆ ಬಹಳ ಸೊಗಸಾಗಿದೆ. ಎಲ್ಲರೂ ಹೋಗಿ ನೋಡ್ಕೊಂಬರಬೇಕು. ನಿಜವಾಗ್ಲೂ ಆ ಥರ ಕೂಡಿಸಿದ್ದಾರೆ. ಬಿಡಿ ಬಿಡಿಯಾಗಿ ಭಾಳ ಸೊಗಸಾಗಿ ಅದಕ್ಕೆ ಅಲಂಕಾರ ಮಾಡಿ ಲೈಟನ್ನು ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನೀವೆಲ್ಲ ನೋಡಿ.
ಅದೇ ಒತ್ಕೊಂಡು ಕೂತ್ಕೊಂಡು ಅಲ್ಲ, ಇವಾಗೆಲ್ಲ
ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಇದನ್ನು ಎಲ್ಲ ಬೊಂಬೆ ಇದನ್ನು ನೋಡಿ ಆನಂದಿಸಿ.